Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಎರಡನೆಯ ಅರಸುಗಳು ಇಪ್ಪತ್ತನೆಯ ಅಧ್ಯಾಯ ಐದನೆಯ ವಚನದಲ್ಲಿ, ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ, ನಿನ್ನ ಕಣ್ಣೀರನ್ನು ನೋಡಿದ್ದೇನೆ, ನೀನು ಗುಣಹೊಂದಿ ನಾಡದ್ದು ನನ್ನ ಆಲಯಕ್ಕೆ ಬರುವಿ. ಆಮೇನ್. ಹೌದು ಪ್ರಿಯ ದೇವಜನರೇ, ದೇವರು ನಮ್ಮ ಮೇಲೆ ಇಟ್ಟಿರುವ ಪ್ರೀತಿಯನ್ನು ಎಂತಹದ್ದೆಂಬುದನ್ನು ನೋಡಿರಿ. ದೇವರಿಗಾಗಿ ನೀನು ಮಾಡಿದ ಪ್ರಾರ್ಥನೆಯು ವ್ಯರ್ಥವಾಗದೆ ಅದನ್ನು ದೇವರೇ ಕೇಳಿದ್ದಾನೆ. ನೀನು ಪ್ರತಿ ದಿನವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚಿತವಾಗಿಯೇ ನೀನು ಮಾಡಿದ ಕಣ್ಣೀರಿನ ಪ್ರಾರ್ಥನೆಯನ್ನು ಕೇಳಿದ್ದಾನೆ. ಪ್ರಿಯ ಸಹೋದರರೇ, ಹೊತ್ತು ಮೀರಿ ಮಲಗುವವರೇ, ಬೆಳಗಾಗುವುದಕ್ಕಿಂತ ಮುಂಚಿತವಾಗಿ ಏಳುವವರೇ, ಕೇಳಿರಿ. ನಮ್ಮ ಪೂರ್ವಿಕರಾದ ಅಬ್ರಹಾಮನು, ಈಸಾಕನು, ಯಾಕೋಬನಿಗೆ ವಾಗ್ದಾನ ಮಾಡಿದ್ದರಿಂದ ಆತನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದಾನೆ, ನಿನ್ನ ಕಣ್ಣೀರನ್ನು ನೋಡಿದ್ದಾನೆ. ನೀನಂತೂ ಹೆದರಬೇಡ, ಧೈರ್ಯದಿಂದ ಇರು. ನಿಮ್ಮ ರಕ್ಷಣೆಗಾಗಿ ತನ್ನ ದೇವದೂತರನ್ನು ಬಿಟ್ಟು ನಿಮ್ಮ ಸುತ್ತಲೂ ಕಾವಲು ಕಾಯುವವರಾಗಿದ್ದಾರೆ. ಯಾವ ಶೋಧನೆಯೂ ನಿಮ್ಮ ಹತ್ತಿರಕ್ಕೆ ಬಾರದು. ನಿನ್ನನ್ನು ಎದುರಿಸುತ್ತಿರುವ ಕೇಡಿಗೆ ಭಯಪಡಬೇಡ, ಏಕೆಂದರೆ ದೇವರು ನಿನ್ನನ್ನು ಶೋಧನೆಯ ಒಳಗಿಂದ ಸಿಕ್ಕಿಸದೆ ಕೇಡಿನಿಂದ ತಪ್ಪಿಸುವವನಾಗಿದ್ದಾನೆ. ಆಮೇನ್. ದೇವರ ದಯವನ್ನೇ ಆಶ್ರಯಿಸಿಕೊಂಡಿರ್ರಿ. ನಿನ್ನ ಕಷ್ಟಗಳು ಕಣ್ಣೀರಾಗಿ ನಿನ್ನನ್ನು ಬಾಧಿಸುವುದಾದರೆ ದೇವರನ್ನೇ ಪ್ರಾರ್ಥಿಸು. ನಿನ್ನ ಚಿಂತೆ ಭಾರಗಳು ನಿನ್ನನ್ನು ನೋವಿಸುವುದಾದರೆ ಆತನನ್ನೇ ಕೀರ್ತಿಸು. ದೇವರು ಯುಗದ ಸಮಾಪ್ತಿಯವರೆಗೂ ನಿಮ್ಮ ಜೊತೆಯಲ್ಲೇ ಇದ್ದಾನೆ. ಆಮೇನ್. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ.